ಕೂಸಾದ ಕೆ ವಿ ಪುಟ್ಟಪ್ಪ ಅವರ ಪ್ರಕೃತಿ ಪ್ರೇಮವನ್ನು ತಮ್ಮ ಪ್ರಬಂಧದಲ್ಲಿ ಸಾದರಪಡಿಸಿದಂತಹ ತ್ರಿವೇಣಿ ಮೇಡಮ್ ಅವರಿಗೆ ಧನ್ಯವಾದಗಳು. ಮುಂದಿನ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಸರ್ ಅವರು ತಮ್ಮ ಪ್ರಬಂಧವನ್ನು ಮಂಡಿಸಬೇಕಾಗಿ ಕೋರ್ಕೊಳ್ತೀನಿ.
ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಬಿ ಪ್ರಭುಸ್ವಾಮಿ ಅವರಿಗೂ ಡಾಕ್ಟರ್ ತ್ರಿವೇಣಿ ಅವರಿಗೂ ವಂದಿಸ್ತಾ, ಇಲ್ಲಿ ಸೇರಿರುವಂತಹ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ವಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಬಹಳ ಚುಟುಕಾಗಿ ಇಲ್ಲಿ ಮಂಡಿಸ್ತೇನೆ. ನಿಮ್ಮ ಮನಸ್ಥಿತಿ, ಈ ಮಧ್ಯಾಹ್ನದ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಈ ನಮಗೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಹೇಳುವ ವಿಷಯವನ್ನು ಬಹಳ ಸಂಕ್ಷಿಪ್ತವಾಗಿ, ಸಾಧ್ಯವಾದರೆ ನಿಮ್ಮ ನಿಮಗೆ ಅಂದರೆ ಮುಖ್ಯವಾಗಿ ನಾನು ವಿದ್ಯಾರ್ಥಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆಕರ್ಷಣೀಯವಾಗಿ ಹೇಳಲಿಕ್ಕೆ ಆಗ್ತದಂತ ಪ್ರಯತ್ನಿಸ್ತೇನೆ. ಈ ವಿಷಯ, ನಾನು ಮಾತನಾಡಲಿಕ್ಕಿರುವ ವಿಷಯ ಕುವೆಂಪು ಕಾವ್ಯದಲ್ಲಿ ನಾಡು ನುಡಿ ಚಿಂತನೆಗಳು ಅಂತ. ಈ ನಾಡು ನುಡಿ ಚಿಂತನೆಗಳ ಬಗ್ಗೆ, ಕುವೆಂಪು ಅವರ ಬಗ್ಗೆ ಬಂದ ಪಿ ಎಚ್ ಡಿ ಥೀಸಿಸ್ಗಳು ತುಂಬ ಇವೆ. ಅದು ಬೇರೆ ಬೇರೆ ರೀತಿಯಲ್ಲಿ, ಬರಹಗಳಿಗಂತೂ ಲೆಕ್ಕ ಇಲ್ಲ. ಸೊ ಒಂದು ವಿಷಯ ತುಂಬ ರಿಪಿಟೇಷನ್ ಆಗ್ತಾ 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 ಬಂದಂತಹ ಒಂದು ವಿಷಯ. ಆ ವಿಷಯದ ಬಗ್ಗೆ ಏನು ಮಾತಾಡ್ಬೋದು ಅಂತ ಹೇಳಿದ್ರೆ ಸಂಪನ್ಮೂಲ ವ್ಯಕ್ತಿಗೆ ಬಹಳ ಸುಲಭ, ಒಂದೆರಡು ಪುಸ್ತಕಗಳನ್ನು ತಗೊಂಡು ಓದಿ ಬರ್ಬೋದು. ಆದರೆ ನನಗೆ ತೋರ್ತದೆ, ನಾವು ಈ ವಿಷಯ ಇವತ್ತು ಸಮಕಾಲೀನ ಕಾಲದಲ್ಲಿ, ಈ ಕಾಲಘಟ್ಟದಲ್ಲಿ ಇದು ಪ್ರಸ್ತುತ ಎಷ್ಟು ಎಷ್ಟು ನಾವು ಕುವೆಂಪುರವರ ನಡೆಯನ್ನು ಸ್ವೀಕರಿಸಿಕೊಂಡಿದ್ದೇವೆ ಎಂಬ ನಿಟ್ಟಿನಲ್ಲಿ ಮಾತನಾಡುವುದು ಹೆಚ್ಚು ಅನುಕೂಲ ಮತ್ತು ಅದರಿಂದ ಹೆಚ್ಚು ಪ್ರಯೋಜನ ಅಂತ ಅನ್ನಿಸ್ತದೆ. ನಾಡು ಮತ್ತು ನುಡಿ ಮತ್ತು ಪ್ರಕೃತಿ, ಇದನ್ನು ಬಿಟ್ಟು ಕುವೆಂಪು ಅವರ ಕಾವ್ಯಗಳೇ ಇಲ್ಲ. ಯಾವ ಕಾವ್ಯವನ್ನು ಅಥವಾ ಗದ್ಯ ಪ್ರಕಾರವನ್ನು ತೆಗೆದು ಹೇಗೆ ನೀವು ತಿರುಗಿ ನೋಡಿದ್ರೂ ಕೂಡ ಅದರಲ್ಲಿ ಇರುವಂಥದ್ದು ಒಂದು ಪ್ರಕೃತಿ, ನಾಡು, ನುಡಿ. ಈ ನಮ್ಮ ಕವಿವರೇಣ್ಯರು ಹಲವರು, ಕುವೆಂಪು ಸಹಿತ, ಬೇಂದ್ರೆ ಸಹಿತ, ಅಡಿಗರ ಅಥವಾ ಗೋವಿಂದ ಪೈಗಳ ಸಮೇತ ಆ ಕಾಲಘಟ್ಟದ ಒಂದು ಸ್ಥಿತಿಗತಿ ಮತ್ತು ಈ ಕಾಲಘಟ್ಟದ ಒಂದು ಸ್ಥಿತಿಗತಿ, ಇದನ್ನೆರಡನ್ನು ಕೂಡ ನಾವು ಒಮ್ಮೆ ಜಸ್ಟ್ ಅವಲೋಕನ ಮಾಡಿಕೊಂಡ್ರೆ, ಬರೆಯುವುದು, ಭಾಷಣ ಮಾಡುವುದು ಮತ್ತು ಬದುಕುವುದು, ಇದಕ್ಕೆ ಈ ಮೂರು ವಿಷಯಗಳಿಗೂ ಕೂಡ ಒಂದೇ ರೀತಿಯ ಮಹತ್ವವನ್ನು ಕೊಟ್ಟವರು. ಪ್ರಸ್ತುತ ಕಾಲಘಟ್ಟದಲ್ಲಿ ಅದು ಎಷ್ಟು ಇದೆ ಎಂಬುದನ್ನು ನಾವು ನಮ್ಮೊಳಗೆ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಕುವೆಂಪು ಏನು ಹೇಳಿದ್ರೋ ಅದು ವೇದಿಕೆಯಲ್ಲಿ ಆಗಲಿ, ಪುಸ್ತಕದಲ್ಲಿ ಬರವಣಿಗೆಯಲ್ಲಿ ಆಗಲಿ ಮತ್ತು ಅವರ ಜೀವನದಲ್ಲಿ ಆಗಲಿ, ಅದು ಹೆಚ್ಚು ಕೂಡ ಒಂದೇ ರೀತಿಯಲ್ಲಿ ಇರ್ತಿತ್ತು. ನೀವು ಗೋವಿಂದ ಪೈಗಳನ್ನು ನೋಡಿದರೆ ಅವರು ರಾಜಿ ಮಾಡಲೇಬೇಕಾದಂತಹ ಅನಿವಾರ್ಯ ಪ್ರಸಂಗಗಳಲ್ಲಿಯೂ ಕೂಡ ಬರೆದುದಕ್ಕೆ ಅಪಚಾರ ಆಗ್ತದೆ, ನಾನು ಇದುವರೆಗೆ ಹೇಳಿದುದಕ್ಕೆ ಅಪಚಾರ ಆಗ್ತದೆ ಅಂತ ಹೇಳಿ ರಾಜಿ ಮಾಡಿಕೊಳ್ಳದೇ ಇದ್ದ ಪ್ರಸಂಗವನ್ನು ನೀವು ಕೇಳಿರ್ಬೋದು. ಕುವೆಂಪು ಅವರು ಕೂಡ ಹಾಗೆಯೇ ಇದ್ದವರು. ನಾವು ಇವತ್ತು ಮಾತನಾಡ್ತೇವೆ, ಬರೀತೇವೆ, ಕವನ ಕಟ್ತೇವೆ, ಆದರೆ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಅದು ಎಷ್ಟರ ಮಟ್ಟಿಗೆ ಇದೆ, ನಾವು ಅದನ್ನು ಸಮಾಜಕ್ಕೆ ತಲುಪಿಸುವಲ್ಲಿ ಎಷ್ಟು ನಮ್ಮ ಬದುಕನ್ನೇ ಆದರ್ಶ ಮಾಡಿಕೊಳ್ತೇವೆ ಎಂಬುದರಲ್ಲಿ ತುಂಬ ಗೊಂದಲಗಳಿವೆ ಈ ಕಾಲಘಟ್ಟದಲ್ಲಿ. ಅದೊಂದು ಕಾಲದ ಅನಿವಾರ್ಯತೆಯೋ ಅಥವಾ ಮೌಲ್ಯಗಳನ್ನು ನಾವು ಸ್ವೀಕರಿಸಿಕೊಳ್ಳುವಲ್ಲಿ ಎಡವಿದ್ದೋ ಅಲ್ಲವೋ ಎಂಬುದರ ಬಗ್ಗೆ ನಾವು ನಾವೇ ವಿಮರ್ಶೆ ಮಾಡಿಕೊಳ್ಬೇಕಷ್ಟೇ. ಕೆಲವು ಕವನದ ಭಾಗಗಳನ್ನು ಇಲ್ಲಿ ವಿದ್ಯಾರ್ಥಿಗಳ ಹಿನ್ನೆಲೆಯಲ್ಲಿ ನಾನು ಉಲ್ಲೇಖಿಸ್ತೇನೆ. ಅದರ ವಿಶ್ಲೇಷಣೆ ಮಾಡಿದರೆ ಎಷ್ಟೋ ಮಾಡ್ಬೋದು. ನೋಡಿ, ಅತಿ ಭಾವುಕತೆ ಅಂತ ಒಂದು ಭಾ ಪದ ಬಳಕೆ ಇದೆ ನಮ್ಮಲ್ಲಿ. ಅದು ಅತಿ ಭಾವುಕತೆ, ಹಾಗೆಲ್ಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಾಧ್ಯ ಅಂತ ತೋರಿಸಿಕೊಟ್ಟವರು ಕುವೆಂಪು. ನಾಡಗೀತೆ ಕಂಠಸ್ಥ ಆಗದ ಕರ್ನಾಟಕದವರು ಅಥವಾ ಕನ್ನಡಿಗರು ಇರಲಿಕ್ಕಿಲ್ಲ. ನಾಡು ನುಡಿ ಈ ಎರಡು ಪದಗಳಿಗೂ ಕೂಡ ಸರಿಯಾದ ಮಾನ ಗೌರವ ಸಿಕ್ಕಿದಂತಹ ಒಂದು ಕಾವ್ಯ ಅದು, ಕವನ ಅದು. ಆದ ಕಾರಣವೇ ಅದು ನಾಡಗೀತೆಯಾದದ್ದು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇಲ್ಲಿ ಅಖಂಡ ಭಾರತದ ಒಂದು ಪರಿಕಲ್ಪನೆಯನ್ನು ಹೇಗೆ ಇಟ್ಟುಕೊಂಡದ್ದು, ಇದರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಿವೆ. ಯಾಕೆ ಅವಳು ಕರ್ನಾಟಕ ತನುಜಾತೆಯಾದ್ಲು ಅಂತ, ಇಡೀ ಅನನ್ಯ ಸಂಸ್ಕೃತಿಯಲ್ಲಿ ಕರ್ನಾಟಕ ಹೇಗೆ ತನುಜಾತೆಯಾಗಿ ಅಥವಾ ಭಿನ್ನವಾಗಿಯೂ ತನುಜಾತೆಯಾಗಿಯೂ ನಿಲ್ತಾಳೆ ಎಂಬ ಪರಿಕಲ್ಪನೆ ಒಂದು. ನೋಡಿ, ಒಂದೆರಡು ಬಹಳ ಪ್ರಸಿದ್ಧವಾದಂತಹ ಕವನಗಳು. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿವಲು ತೆಕ್ಕನೆ ಮನ ಮೈ ಮರೆಯುವುದು ಅಂತ. ಕೆಲವು ಕವನ ಬಹಳ ಸರಳವಾಗಿದೆ. ಯಾಕೆ ಅದು ಸರಳವಾಗಿದೆ? ನೀವು ನಾಡು ನುಡಿಯ ಕವನಗಳನ್ನು ಕುವೆಂಪು ಅವರನ್ನು ಬಹುತೇಕ ತೆಗೆದು ನೋಡಿದರೂ ಕೂಡ ಒಬ್ಬ ಶ್ರೀಸಾಮಾನ್ಯನಿಗೆ ಅರ್ಥ ಆಗುವ ರೀತಿಯಲ್ಲಿ ಇದೆ. ಯಾಕೆಂದರೆ ಶ್ರೀಸಾಮಾನ್ಯನಿಗೂ ಶಾಲೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೂ ಅದು ಅರ್ಥ ಆಗಬೇಕು ಎಂಬ ಒಂದು ನಿಲುವು ಇತ್ತು. ಹೈಸ್ಕೂಲ್ ಕಲಿಯುವಾಗ ನಮ್ಮ ವಿದ್ಯಾರ್ಥಿಗಳು ಗಮನ ಇಟ್ಟುಕೊಳ್ಬೇಕು. ಅವರು ಒಂಬತ್ತನೇ ಕ್ಲಾಸಲ್ಲಿರುವಾಗ ಒಬ್ಬರು ಐರಿಷ್ ಕವಿ ಬಂದು ನಡೆದ ಒಂದು ಪ್ರಸಂಗವನ್ನು ಈಗ ನಾವು ನೆನಪಿಸಿಕೊಳ್ಬೇಕು. ಅವರು ಇಂಗ್ಲೀಷಲ್ಲಿ ಪರಿಣತರಾಗಿದ್ದರು ಆವಾಗಲೇ. ಇಂಗ್ಲೀಷಲ್ಲಿ ಕವಿತೆ ಬರೆಯುವುದು ಹೆಮ್ಮೆಯ ವಿಷಯ, ಅದು ಗೌರವದ ವಿಷಯ ಅಂತ ಭಾವಿಸಿಕೊಂಡಿದ್ರು. ಆ ಕಾಲಕ್ಕೆ ಸಹಜ, ಈ ಕಾಲದಲ್ಲಿ ಅದು ಎಷ್ಟಿದೆ ಅಂತ ನಮ್ಗೆ ಗೊತ್ತಿದೆ. ಆಗ ಐರಿಷ್ ಕವಿ ಆ ಕವನವನ್ನು ನೋಡಿ ಹೇಳಿದ್ರಂತೆ, ಮೊದಲು ನೀನು ನಿನ್ನ ಮಾತೃಭಾಷೆಯಲ್ಲಿ ಬರೆ ಅಂತ. ಕುವೆಂಪು ಹೇಳ್ತಾರೆ, ಒಂದು ವೇಳೆ ಆ ಟರ್ನಿಂಗ್ ಪಾಯಿಂಟ್ ಅಂತ ನಾವು ಹೇಳ್ತೇವಲ್ಲ, ಬದುಕಿನ ತಿರುವು, ಅದು ಆಗದೇ ಇರ್ತಿದ್ರೆ ನಾನೀಗ ಕುವೆಂಪು ಆಗ್ತಿರ್ತೀನೋ ಇಲ್ಲವೋ. ಅಂದರೆ ಅವರು ಕೆಲವೊಮ್ಮೆ ಇಂಗ್ಲೀಷಲ್ಲೇ ಬರವಣಿಗೆ ಮಾಡ್ತಿದ್ರೆ, ಆದ ಕಾರಣ ಮಾತೃಭಾಷೆಯ ಶಿಕ್ಷಣ ಆಧುನಿಕ ಕಾಲಘಟ್ಟದಲ್ಲಿ, ಆಧುನಿಕ ಮನಃಶಾಸ್ತ್ರದಲ್ಲಿಯೂ ಕೂಡ ಕುವೆಂಪು ಅವರ ಕವನಗಳನ್ನು ಮನಃಶಾಸ್ತ್ರೀಯ ನೆಲೆಯಲ್ಲಿ, ಸೈಕಾಲಜಿ, ಮಾಡರ್ನ್ ಸೈಕಾಲಜಿ ಅಂತ ಹೇಳ್ತೇವೆ ಅಲ್ಲ, ಆ ನಿಟ್ಟಿನಲ್ಲಿಯೂ ಕೂಡ ಅಧ್ಯಯನ ಮಾಡಲಿಕ್ಕೆ ಒಂದಷ್ಟು ಸಾಧ್ಯತೆಗಳು ಇವೆ. ಯಾಕೆ ಮಗು ಒಂದನೇ ಕ್ಲಾಸಿನಿಂದಲ ಅಂಗನವಾಡಿಯಿಂದಲೋ ಮಾತೃಭಾಷೆಯಲ್ಲೇ ಕಲಿಯಬೇಕು, ಪರಿಸರ ಭಾಷೆಯಲ್ಲೇ ಕಲಿಯಬೇಕು? ಭಾವನಾತ್ಮಕವಾದಂತಹ ಮಗುವಿನ ಪ್ರಗತಿ ಅಥವಾ ಬೌದ್ಧಿಕ ಪ್ರಗತಿ ಹೇಗೆ ಅನ್ಯ ಭಾಷೆಗಿಂತ ಹೊರತಾಗಿ ಪ್ರಾದೇಶಿಕ ಭಾಷೆ, ಈಗ ನಮ್ಮಲ್ಲಿ ಪ್ರಾದೇಶಿಕ ಭಾಷೆ ಅಂತ ಹೇಳಬೇಕಾಗ್ತದೆ, ಇಲ್ಲಿ ಮಾತೃಭಾಷೆ ಅಂತ ಹೇಳಬೇಕು. ನೀವು ಕಾಸರಗೋಡಿನಲ್ಲಿ ಮಾತೃಭಾಷೆ ಯಾರ್ದು ಯಾವುದು ಅಂತ ಕೇಳಿದರೆ ಮಾತೃಭಾಷೆಯಲ್ಲೇ ಶಿಕ್ಷಣ ಮಾಡಬೇಕು ಅಂತ ಹೇಳಿದರೆ ಸಾಧ್ಯ ಇಲ್ಲ. ಯಾಕೆ? ತುಳುವಿಗೆ, ಕೊಂಕಣಿಗೆ, ಮರಾಠಿಗೆ, ಕನ್ನಡಕ್ಕೆ, ಕರಾಡ ಭಾಷೆಗೆ, ಹವ್ಯಕ ಭಾಷೆಗೆ ಶಾಲೆಗಳೇ ಇಲ್ಲ. ಆದರೆ ಕು ಮಾತೃಭಾಷೆಯ ನೆಲೆಯಲ್ಲಿ ನೀವು ಕನ್ನಡಿಗರನ್ನು ಕಾಸರಗೋಡಿನಲ್ಲಿ ಗುರುತಿಸಿದರೆ ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಕನ್ನಡಿಗ ಅಲ್ಲ, ಮತ್ತೆ ಕೊಂಕಣಿಯವ. ಮಂಜೇಶ್ವರ ಗೋವಿಂದ ಪೈಗಳ ಮಾತೃಭಾಷೆ ಕೊಂಕಣಿ. ನನ್ನ ಮಾತೃಭಾಷೆ ಕನ್ನಡ ಅಲ್ಲ, ಮಲಯಾಳ. ಆದರೆ ಆದರೆ ಪ್ರಾದೇಶಿಕ ಭಾಷೆ, ವ್ಯಾವಹಾರಿಕ ಭಾಷೆ ಕನ್ನಡ ಇಡೀ ಸಮುದಾಯಗಳ ಮೇಲೆ, ಈ ಮಾತೃಭಾಷೆಯ ಸಮುದಾಯಗಳ ಮೇಲೆ ಪರಿಣಾಮ ಎಷ್ಟು ಬೀರಿದೆ ಅಂದರೆ ಮಾತೃಭಾಷೆಗಿಂತಲೂ ಕನ್ನಡ. ನನಗೆ ಮಲಯಾಳದಲ್ಲಿ ಮನೆಯಲ್ಲಿ ಮಾತನಾಡಬಹುದೇ ಹೊರತು ವೇದಿಕೆಯಲ್ಲಿ ನಿಂತು ಮೈಕಿನ ಎದುರು ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡವನ್ನು ಎಷ್ಟು ಗಂಟೆಗಟ್ಟಲೆ ಬೇಕಿದ್ರೂ ಮಾತನಾಡ್ಬೋದು. ಸೊ ಇಂಥ ಒಂದು ವರ್ತುಲ ಗಡಿನಾಡುಗಳಲ್ಲಿ ಇದೆ. ಸೊ ಕುವೆಂಪು ಅದನ್ನು ಮೆನ್ಷನ್ ಮಾಡಿದ್ದಾರೆ, ನೀವು ಗಮನಿಸಿರ್ಬೋದು. ಮಾತೃಭಾಷೆ ಮತ್ತು ಪ್ರಾದೇಶಿಕ ಭಾಷೆ ಅದು ಬಹಳ ಮಹತ್ವದ್ದು. ಆದ ಕಾರಣ ತ್ರಿಭಾಷಾ ಸೂತ್ರದಲ್ಲಿ ಈ ಈ ವಿಷಯಗಳೆಲ್ಲ ಕವನ ಕಟ್ಟಿದ್ದಾರೆ, ಅದು ವಿಶೇಷ. ಈಗ ಏನು ಅವರು ಜನರಲ್ ಆಗಿ ಹೇಳಿದಾರೋ ಸಮಾಜಕ್ಕೆ, ಅದೆಲ್ಲವೂ ಕೂಡ ಕವನದಲ್ಲಿ ಇದೆ. ರಾಜಕಾರಣಿಗಳ ಕೆಲವತ್ತು ಕಿಮ್ಮತ್ತುಗಳನ್ನು ಕೂಡ ಕವನದ ಮೂಲಕವೇ ಖಂಡಿಸಿದ್ದಾರೆ. ಇಂಥ ತುಂಬ ಉದಾಹರಣೆಗಳಿವೆ, ಸಮಯದ ಅಭಾವದಿಂದ ನಾನು ಅದನ್ನು ಇಲ್ಲಿ ಉಲ್ಲೇಖಿಸುವುದಿಲ್ಲ. ನೋಡಿ, ಕನ್ನಡ ಎನ್ನೆ ಗೋವಿಂದ ಪೈಗಳು ಕೂಡ ಈ ಇಂತಹ ಕವನಗಳನ್ನು ಬರೆದನ್ನು, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ಅದು ಗಡಿನಾಡಿಗೋ ಹೊರನಾಡಿಗೋ ಅಥವಾ ವಿದೇಶದಲ್ಲಿರುವ ಕನ್ನಡಿಗಳಿಗೂ ಅವರು ಕೊಟ್ಟದ್ದು ಕರೆ ಅದು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಇಷ್ಟು ಸೊಗಸಾಗಿದೆ ನೋಡಿ. ಎಂತಹ ವ್ಯಕ್ತಿಯಲ್ಲಿಯೂ ಕೂಡ ಕನ್ನಡದ ಪ್ರೀತಿಯನ್ನು, ಕರ್ನಾಟಕದ ಪ್ರೀತಿಯನ್ನು, ನೆಲದ ಮತ್ತು ನುಡಿಯ ಎರಡೂ ಪ್ರೀತಿಯನ್ನು ಉದ್ದೀಪನಗೊಳಿಸುವಂತಹ ಒಂದು ದಿವ್ಯ ಮಂತ್ರದ ಹಾಗೆ. ಹಾಗೆ ನೋಡಿ, ಕರ್ನಾಟಕದ ಏಕೀಕರಣ ಪ್ರ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಚರಿತ್ರೆ ಓದಿರ್ಬೋದು, ಎಷ್ಟೆಲ್ಲ ಸಮಸ್ಯೆಗಳು ಕರ್ನಾಟಕದಲ್ಲಿ ಇತ್ತು ಅಂತ. ಅಂಥ ಸಂದರ್ಭದಲ್ಲಿ ಅವರು ಹೀಗೆ ಹಾಡಿದ್ದಾರೆ. ಇದೆಲ್ಲ ಸ್ವಲ್ಪ ವಿರಳವಾಗಿ ಬಳಕೆಯಾಗುವಂತಹ ಕವನಗಳು. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ. ಇಷ್ಟು ಚೆಂದಾಗಿದೆ. ಅಖಂಡ ಕರ್ನಾಟಕ, ಅಖಂಡ ಕರ್ನಾಟಕ ಅಂದರೆ ನಿಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ ಅಲ್ಲ. ಸೊ ತೀಕ್ಷ್ಣ ರೂಪಿಯಾದ, ಸಂವೇದನ ರೂಪಿಯಾದ್ದು, ಮೃದು ರೂಪಿಯಾದ್ದು, ತೀಕ್ಷ್ಣ ರೂಪಿಯಾದ್ದು. ಆದ ಕಾರಣ ಅವರು ಅವರನ್ನು ಕ್ರಾಂತಿಕವಿ, ಶಾಂತಿಕವಿ ಎಲ್ಲ ವರ್ಗಗಳಲ್ಲಿ ಅವರನ್ನು ಸೇರಿಸಬಹುದು. ನೋಡಿ, ಅಖಂಡ ಕರ್ನಾಟಕ ಅಲ್ತು ಏನು ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ. ವಿದ್ಯಾರ್ಥಿಗಳು ಕೇಳಿರಲಾರದು ಇಂಥ ಕವನಗಳನ್ನು. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಬಸವೇಶ್ವರ ನಾರಣಪ್ಪ ಸರ್ವಜ್ಞ ಷಡಕ್ಷರ, ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ. ಮಂತ್ರಿಮಂಡಲ ಅಂದರೆ ಇದು ನಮ್ದು ಅಂತ. ಕರ್ನಾಟಕದ ಮಂತ್ರಿಮಂಡಲ ಅಂದರೆ ನೀವು ಮಾಡುವ ಮಂತ್ರಿಮಂಡಲ ಅಲ್ಲ, ನಮ್ಮ ಮಂತ್ರಿಮಂಡಲ ಸಹಸ್ರಾರು ವರ್ಷಗಳ ಮೊದಲೇ ಆಗಿದೆ. ಇದೇ ನಿತ್ಯ ಸಚಿವ ಮಂಡಲ. ಐದು ವರ್ಷಕ್ಕೊಮ್ಮೆ ಬದಲಾವಣೆ ಆಗುವುದಿಲ್ಲ. ಇದು ನಿತ್ಯ ಸಚಿವ ಮಂಡಲ. ತನಗೆ ರುಚಿರ ಕುಂಡಲ. ಚಂದವಾಗಿ ಹಾಡಿದ್ದಾರೆ ಅಂದರೆ ಪಠ್ಯಪುಸ್ತಕಗಳಲ್ಲೆಲ್ಲ ಸ್ಥಾನ ಪಡಿಬೇಕಾದಂತಹ ಕವನಗಳು. ಮಕ್ಕಳಲ್ಲಿ ಒಂದು ರೀತಿಯ ಭಾಷೆ ಮತ್ತು ನಾಡಿನ ಒಲವು, ಆ ಭಾವನಾತ್ಮಕ ಸಂವೇದನೆ ಇದ್ದರೆ ಮಾತ್ರ ಅಮ್ಮನ ಮೇಲೆ ಒಲವು ಬರುತ್ತದೆ, ಅಪ್ಪನ ಮೇಲೆ ಒಲವು ಬರುತ್ತದೆ, ತನ್ನ ನೆರೆಕರೆಯವರ ಮೇಲೆ, ಕುಟುಂಬದವರ ಮೇಲೆ ಒಲವು ಬರ್ತದೆ. ಇದು ಮೂಲಭೂತವಾದ್ದು ಅಂತ ಕುವೆಂಪು ಹೇಳಿದ್ದಾರೆ.
ಇಂತಹ ಕೆಲವಲ್ಲೂ ಬಾರಿಸು ಕನ್ನಡ ಡಿಂಡಿಮವ, ಹೋ ಎಷ್ಟು ಯೂಟ್ಯೂಬಲ್ಲಿ ನೀವು ನೋಡಿದರೆ ಎಷ್ಟೊಂದು ಮಂದಿ ಹೇಗೆ ಅಲ್ಲ ಅದನ್ನು ಹಾಡಿದ್ದಾರೆ ಎಂಬುದು ಗೊತ್ತಾಗ್ತದೆ. ಬಹಳ ಪ್ರಸಿದ್ಧವಾದ್ದು. ಪಂಪರನ್ನರ್ ಕುಮಾರ ವ್ಯಾಸ ಲಕ್ಷ್ಮೀಶ ಹರಿಹರಾದಿಗಳ್ ಅವರ ಉಸಿರ್ ನಮ್ಮೊಳಿರ್ಪನ್ನೆಗಂ. ಎಷ್ಟು ಚಂದ ಇದೆ. ಪಂಪರನ್ನರ ಕುಮಾರವಾಸ ಲಕ್ಷ್ಮೀಶ ಹರಿಹರಾದಿಗಳ ಉಸಿರ್ ನಮ್ಮೊಳಿರ್ಪೆನ್ನಗಂ ಅಳುಕದೀ ಕನ್ನಡಂ, ಅಳುಕದು ಈ ಕನ್ನಡಂ, ಅಳಿಯದು ಈ ಕನ್ನಡಂ, ಉಳಿವುದು ಈ ಕನ್ನಡಂ. ಅಷ್ಟು ವಿಶ್ವಾಸದಿಂದ, ಅಭಿಮಾನದಿಂದ ಕಯ್ಯಾರ ಕಿಂಜನ್ರಯ್ಯವರು ಹೇಳ್ತಾ ಇದ್ರು, ಕಾಸರಗೋ ನಾನು ಸಾಯುವ ಮೊದಲು ಕಾಸರಗೋಡು ಕರ್ನಾಟಕಕ್ಕೆ ಸೇರಿಯೇ ಸೇರ್ತೇನೆ ಅಂತ. ಇಂಥ ಒಂದು ಅಚಲ ವಿಶ್ವಾಸ, ನಂಬಿಕೆ ನಮ್ಮ ಕವಿಗಳಲ್ಲಿ ಇರುವ ಕಾರಣವೇ, ಅದನ್ನು ಉಳಿಸಿರುವ ಕಾರಣವೇ ಇವತ್ತು ಕೂಡ ಸ್ವಲ್ಪಷ್ಟು ಕನ್ನಡ ನಮ್ಮಲ್ಲಿ ಉಳಿದುಕೊಂಡಿದೆ. ಒಂದು ಕುವೆಂಪು ಅವರ ಒಂದು ವಿಶ್ಲೇಷಣೆ ಇದೆ ಅವರ ಒಂದು ಒಂದು ಕಡೆ, ಅದನ್ನು ಓದಿ ನಾನು ನಿಲ್ಲಿಸ್ತೇನೆ. ನೋಡಿ, ನುಡಿ ಮತ್ತು ನಾಡು ಮತ್ತು ನುಡಿಯ ಬಗ್ಗೆ ಅವರ ಪರಿಕಲ್ಪನೆ ಹೇಗಾಗಿತ್ತು ಅಂತ ಹೇಳುವಂಥದ್ದು. ಹತ್ತನೆಯ ಶತಮಾನದಲ್ಲಿಯೇ ಜಗತ್ತಿನ ಯಾವ ಮಹಾಕಾವ್ಯಗಳಿಗೂ ಹೆಗಲಣೆಯಾಗಿ ನಿಲ್ಲುವಂತಹ ಮಹಾಕಾವ್ಯ ಕೃತಿಗಳು ಕನ್ನಡದಲ್ಲಿ ಸೃಷ್ಟಿಯಾಗಿರುವ ವೈಭವದ ದೃಶ್ಯ ನಮ್ಮ ವಿಸ್ಮಿತ ನೇತ್ರಗಳಿಗೆ ಗೋಚರವಾಗ್ತದೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ನಾವು ಓದಿದರೆ ಗೊತ್ತಾಗ್ತದೆ. ಈ ಮೂವತ್ತು ನಲವತ್ತು ವರ್ಷಗಳಲ್ಲಿ, ಅಂದರೆ ಅವರ ಆ ಕಾಲಘಟ್ಟದಲ್ಲಿ, ಆ ಬರವಣಿಗೆಯ ಕಾಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಸಾಧಿಸಿರುವ ಸಂಪತ್ತು ಸಕಾರಣವಾಗಿ ನಿಸ್ಸಂಕೋಚವಾಗಿ ಹೆಮ್ಮೆ ಪಟ್ಟುಕೊಳ್ಳುವಷ್ಟು ವೈಭವಪೂರ್ಣವಾಗಿದೆ, ವೈವಿಧ್ಯಪೂರ್ಣವಾಗಿದೆ, ಶ್ರೀಮಂತವಾಗಿದೆ. ಪೂರ್ವ ಪರಿಣತ ಸ್ಥಿತಿಗೆ ಸ್ಥಿತಿಗೇರಿಸುವ ಪ್ರಪಂಚದ ಯಾವ ಭಾಷೆಯ ಸಾಹಿತ್ಯಕ್ಕಾದರೂ ಕೋಡು ಮೂಡಿಸುವ ಕೃತಿಗಳು, ಕವನಗಳು, ಕಾದಂಬರಿಗಳು, ಸಣ್ಣ ಕಥೆಗಳು, ನಾಟಕಗಳು, ಇತರ ಕಾವ್ಯಗಳು ಮಹಾಕಾವ್ಯಾದಿ ಪ್ರಕಾರಗಳಲ್ಲಿ ಕನ್ನಡದಲ್ಲಿ ಹೊರಹೊಮ್ಮಿವೆ. ಕನ್ನಡಿಗರು ವಿನಯಕ್ಕಾಗಿ, ನೋಟೆಡ್, ನೋಟ್ ಮಾಡಿ, ಕನ್ನಡಿಗರು ವಿನಯಕ್ಕಾಗಿ ಬಗ್ಗಿ ನಡೆಯಬಹುದು, ಆದರೆ ರಿಕ್ತರಂತೆ ಕುಗ್ಗಿ ನಡೆಯಬೇಕಾಗಿಲ್ಲ. ಕನ್ನಡ ಕಲ್ತ್ರೆ ಉದ್ಯೋಗ ಸಿಗುವುದಿಲ್ಲ ಅಂತ ಹೇಳಬೇಡಿ ಅಂತ ಕುವೆಂಪು ಎಷ್ಟೋ ಕಾಲದ ಮೊದಲು ಹೇಳಿದ್ದಾರೆ. ನಾವು ಸ್ವಲ್ಪ ಏನು ಮಾಡ್ತೇವೆ ಅಂದರೆ, ಅಕಾಡೆಮಿಕ್ ಆಗಿರುವವರು ಇಂಥದನ್ನೆಲ್ಲ ಹೇಳ್ತೇವೆ, ಬಟ್ ಬದುಕಿನಲ್ಲಿ ಅಳವಡಿಸಲಿಕ್ಕೆ ನಮ್ಮೊಬ್ಬಳಿ ಒಬ್ಬರು ಒಬ್ಬರು ಮಲಯಾಳಿ, ಅವರು ಪಿ ಎಚ್ ಡಿ ಮಾಡಿದ್ದು ಮಾತೃಭಾಷೆಯ ಶಿಕ್ಷಣದ ಬಗ್ಗೆ ಮಹತ್ವ ಏನು ಅಂತ. ಅವರು ಪಿ ಎಚ್ ಡಿ ಅವಾರ್ಡ್ ಆಯಿತು, ಥೀಸಿಸ್ ಎಲ್ಲ ಆಯಿತು. ಮಾತೃಭಾಷೆ ಯಾಕೆ ಒಂದನೇ ಕ್ಲಾಸ್ನಿಂದಲೇ ಮಾತೃಭಾಷೆಯಲ್ಲಿ ಕಲಿಬೇಕು ಅಂತ. ಸೊ ಅವರ ಮಕ್ಕಳು ಕೂಡ ಅವರ ಮಾತೃಭಾಷೆಯಲ್ಲೇ ಕಲೀಲಿಲ್ಲ.
ಈ ವೈಪರೀತ್ಯವನ್ನು ನಾವು ಈಗ ತುಂಬ ಕಡೆ ಕಾಣ್ತಾ ಇದ್ದೇವೆ. ಸೊ ನೀವು ಈ ಈಗ ನಾವು ಕವಿತೆ ಕಟ್ಟಲಿಕ್ಕೆ ಯಾಕೆ ನಮ್ಮಲ್ಲಿ ಅನುಭವಗಳು ಮತ್ತು ಅನುಭವ ಜ್ಞಾನ, ಅಥವಾ ನಾವು ಸೃಜನಶೀಲ ಸಾಹಿತ್ಯ ಬರೆಯುವಾಗ ಅದರಲ್ಲಿ ಅನುಭವಿಸಿ ತನ್ನ ಬದುಕನ್ನೇ ಅದರಲ್ಲಿ ತೇದು ಬರೆಯುವಾಗ ಆಗುವ ಆತ್ಮಸಂತೋಷವು ಮತ್ತು ಪ್ರಖರತೆಯು ನಾವು ಅದನ್ನು ಬಿಟ್ಟು ನಿಂತು ಬದುಕುವಾಗ ಇರುವುದಿಲ್ಲ. ಯಾಕೆ ಕುವೆಂಪು, ಪೈಗಳು, ಬೇರೆ ಬೇಂದ್ರೆಯವರು, ಪಂಜೆಯವರು, ಮಾಸ್ತಿಯವರೆಲ್ಲ ಇಷ್ಟು ದೊಡ್ಡ ಕವಿಗಳಾದರೂ ಸಾಹಿತಿಗಳಾದರೂ ಅಂದರೆ ಬದುಕು ಮತ್ತು ಬರವಣಿಗೆ ಮತ್ತು ಮಾತು ಇದೆಲ್ಲವೂ ಕೂಡ ಒಂದು ಸಮತೋಲನದಲ್ಲಿ ಹೋಗ್ತಾ ಇತ್ತು ಅಂತ ಹೇಳುವಂಥದ್ದು ಮುಖ್ಯ ವಿಷಯ. ನೋಡಿ, ಒಂದು ಇಂಗ್ಲೀಷಿನ ಬಗ್ಗೆ ಅವರಿಗಿದ್ದ ಅವರಿಗೆ ತುಂಬ ಪ್ರೀತಿ ಇತ್ತು, ಇಂಗ್ಲೀಷಿನ ಮೇಲೆ ಅಭಿಮಾನ ಇತ್ತು. ಆದರೆ ಆದರೆ ಕನ್ನಡಕ್ಕೆ ಮೊದಲ ಸ್ಥಾನವನ್ನು ಕೊಟ್ಟೆ ಇತರ ಭಾಷೆಗ ಭಾಷೆಯನ್ನು ಕಲೀರಿ. ಎಷ್ಟು ಭಾಷೆಯನ್ನು ಕಲೀರಿ, ನಮ್ಮ ಎಲ್ಲ ರೀತಿಯ ಪ ಜ್ಞಾನಗಳಿಗೆ ಭಾಷೆ ಹೆಚ್ಚು ಕಲಿತಷ್ಟು ಗೋವಿಂದ ಪೈಗಳು ಇಪ್ಪತ್ತೆರಡು ಭಾಷೆಯನ್ನು ಓದಲಿಕ್ಕೂ ಬರೀಲಿಕ್ಕೂ ಬಲ್ಲವರಾಗಿದ್ದರು. ಆದರೆ ಗೋವಿಂದ ಪೈಗಳು ಕನ್ನಡಕ್ಕೆ, ಕನ್ನಡದ ಕೊನೆಯವರೆಗೂ ಕೂಡ ಕನ್ನಡದವನ್ನು ಮರೆಯಲಿಲ್ಲ. ಇದೇ ರೀತಿಯ ಒಂದು ಪ್ರಜ್ಞೆಯನ್ನು ನಾವು ಗೋವಿ ಕುವೆಂಪುರವರಲ್ಲಿ ಕಾಣ್ತೇವೆ. ಇಂಗ್ಲಿಷ್ ವ್ಯಾಮೋಹ ಆ ಕಾಲದಲ್ಲೇ ತನ್ನ ಸುತ್ತಮುತ್ತಲೂ ವ್ಯಾಪಿಸಿರುವ, ಅದು ವಿದ್ಯಾವಂತರಲ್ಲಿ ಇರ್ಬೋದು, ಜನ ಜನಸಾಮಾನ್ಯರಲ್ಲಿ ಇರ್ಬೋದು, ಇದನ್ನು ಕಂಡು ತುಂಬ ನೊಂದುಕೊಂಡವರು. ಇಂಗಿ ಹೋಗುತ್ತಿದೆ ಇಂಗ್ಲೀಷಿನ ಮರುಭೂಮಿಯಲ್ಲಿ. ಇವತ್ತು ಈ ಪದ್ಯ ಎಷ್ಟು ಸಮಕಾಲೀನ, ಎಷ್ಟು ಪ್ರಸ್ತುತ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ನಿಲ್ಲಿಸ್ತೇನೆ, ಚೀಟು ತರಬೇಡಿ. ಇಂಗಿ ಹೋಗುತ್ತಿದೆ ಇಂಗ್ಲಿಷಿನ ಮರುಭೂಮಿಯಲ್ಲಿ ನಿನ್ನ ಮಕ್ಕಳ ಶಕ್ತಿ, ಬುದ್ಧಿ, ಪ್ರತಿಭಾ ಪ್ರತಿಭಾ ಖಂಡಿತವಾಗಿ ನೋಡಿ, ರೈನ್ ರೈನ್ ಗೋಯವೇ ಎಂಬುದಾಗಿಯೇ ನೀವು ಇಂಗ್ಲಿಷ್ ಮೀಡಿಯಂ ಆಗು ಕಲೀಲಿಕ್ಕೆ ಸಾಧ್ಯ. ಇಂಗ್ಲೆಂಡಿನ ಕಲ್ಚರ್ ಅದು. ಮಳೆ ಬರಬಾರ್ದು, ಮಳೆ ಬಂದರೆ ಅಲ್ಲಿಯ ಜನಜೀವನ ಅಸ್ತವ್ಯಸ್ತ. ಭಾಷೆ ಹೇಗೆ ಸಂಸ್ಕೃತಿಗೆ ಸಂಸ್ಕೃತಿಯನ್ನು ವಿವರಿಸಿದೆ. ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಸೊ ವ್ಯತ್ಯಾಸ ಇದು. ಮಗು ಸಣ್ಣ ವಯಸ್ಸಿನಲ್ಲಿ ಅಂದರೆ ಭಾವನಾತ್ಮಕವಾದಂತಹ ವಲಯ ಸೈಕಾಲಜಿಕಲ್ ಆಗಿ ಉದ್ದೀಪನಗೊಳ್ಳುತ್ತಿರುವ ಸಂದರ್ಭದಲ್ಲಿ ಅದು ಬೇರೆ ಒಂದು ಸಂಸ್ಕೃತಿಯನ್ನು ಕರಗಿಸಿ ಅರಗಿಸಿಕೊಂಡಾಗ ಸಹಜವಾಗಿ ಅಪ್ಪ ಅಮ್ಮನ ಮೇಲಿನ ಒಲವು ಕೂಡ ಕಡಿಮೆ ಆಗ್ತದೆ. ಕೊನೆಗೆ ಮಗು ಹಾಸ್ಟೆಲ್ನಲ್ಲಿಯೂ ಅಪ್ಪ ಅಮ್ಮ ವೃದ್ಧಾಶ್ರಮದಲ್ಲಿ ಇರಲಿಕ್ಕೆ ಪ್ರಸಂಗ ಬರುವಂಥದ್ದು ಈ ಸನ್ನಿವೇಶದಲ್ಲಿ. ಇಂಗಿ ಹೋಗುತ್ತಿದೆ ಇಂಗ್ಲಿಷಿನ ಮರುಭೂಮಿಯಲ್ಲಿ ನಿನ್ನ ಮಕ್ಕಳ ಶಕ್ತಿ, ಬುದ್ಧಿ, ಪ್ರತಿಭಾ. ನೋಡಿ, ಕಿಮುಳ್ಚಿ ಗುಜ್ಜಾಗುತ್ತಿದೆ ಮೊಳೆವ ಚೈತನ್ಯ. ಇದು ವೈಜ್ಞಾನಿಕವಾಗಿ ನಿರೂಪಿತವಾಗಿರುವ ಸತ್ಯ. ಬರೇ ಒಂದು ಸೃಜನಶೀಲತೆಯ ಭಾವನಾತ್ಮಕ ವಿಷಯ ಅಲ್ಲ. ಮಕ್ಕಳಿಗೆ ಪ್ರಾರಂಭ ಹಂತದಲ್ಲಿ ಮಾತೃಭಾಷೆಯ ಶಿಕ್ಷಣ ದೊರಕದೇ ಇದ್ದರೆ ಅದರ ಸೃಜನಶೀಲ ಶಕ್ತಿ ಹೇಗೆ ಕುಂದುತ್ತದೆ ಎಂಬುದು ಮಾಡರ್ನ್ ಸೈಕಾಲಜಿ ಓದಿಕೊಂಡವರಿಗೆ ಕರೆಕ್ಟ್ ಗೊತ್ತಿರ್ತದೆ. ಕನ್ನಡದ ಕ್ರಿಸ್ತನಿದೋ ಇಂಗ್ಲಿಷಿನ ಶಿಲುಬೆಯ ಸಿಲುಬೆಗೆ ಸಿಲುಕಿ ಬಾಯಿ ಬಿಡುತ್ತಿಹನು ನೀರಡಸಿ ಪ್ರಾಣ ಅಂತ. ಇಂಥ ಹಲವು ನಾಡು ನುಡಿ ಅಂದರೆ ಒಂದು ರೀತಿಯಲ್ಲಿ ತನ್ನ ತನ್ನ ಅಸ್ಮಿತೆ, ತನ್ನ ಮನೆ, ತನ್ನ ಊರು, ತನ್ನ ಕುಟುಂಬ, ಈ ಪ್ರಜ್ಞೆ ಇದೆಯಲ್ಲ, ಈ ಪ್ರಜ್ಞೆ ಬೆಳೆದವನಿಗೆ ಮಾತ್ರ ಅಖಂಡ ಪ್ರಪಂಚದ ಮೇಲಿನ ಅನಿಕೇತನ ಅಂತ ಅವರು ಹೇಳ್ತಾರಲ್ಲ, ಆ ಪರಿಕಲ್ಪನೆ ಹೆಚ್ಚು ತೀಕ್ಷ್ಣವಾಗಿ ಬರಲಿಕ್ಕೆ ಸಾಧ್ಯ. ತಾನೂ ಇರಬೇಕು, ತನ್ನ ಸುತ್ತಮುತ್ತಲಿನ ಪರಿಸರ ಪ್ರಕೃತಿ ಇರಬೇಕು, ತನಗೆ ಬದುಕನ್ನು ಕೊಟ್ಟ ಭಾಷೆ ಮತ್ತು ನಾಡು, ಭಾರತ, ಪ್ರಪಂಚ, ಹೀಗೆ ಈ ಕಲ್ಪನೆಯಲ್ಲಿ ಬೆಳೆದವರು. ಆದ ಕಾರಣವೇ ಕುವೆಂಪು ಯಾವ ಕಾಲಕ್ಕೂ ಕೂಡ ಪ್ರಸ್ತುತ ಆಗ್ತಾರೆ, ಅಧ್ಯಯನಕ್ಕೂ ಮಾತ್ರ ಅಲ್ಲ, ಬೇರೆ ಬೇರೆ ವಿಷಯಗಳಿಗೆ. ಅವಕಾಶ ಮಾಡಿಕೊಟ್ಟಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಮತ್ತು ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜು ಚಂದ್ರೇಗೌಡ ಸರ್, ಗುರು ಸಮರಾದ ತಲವಾರ ಸರ್ ಇದ್ದಾರೆ, ನಮ್ಮ ಸ್ನೇಹಿತರಾದ ಮಹೇಶ್ ಮುಂತಾದವರು ಪ್ರೀತಿಯಿಂದ ಇಲ್ಲಿಗೆ ಬರ್ತೇನೆ ಅಂತ ಹೇಳಿ ಬಂದಿದ್ದಾರೆ. ಅವರಿಗೆಲ್ಲರೂ ಕೂಡ, ಮೈಸೂರಿನ ಎಲ್ಲ ಸ್ನೇಹಿತರಿಗೂ ಕೂಡ ವಂದಿಸ್ತಾ ವಿರಮಿಸ್ತೇನೆ.